ಪ್ರತಿಪಾದಿಸಲಿಲ್ಲ. ನಮ್ಮ ರಾಜ್ಯ ಸರ್ಕಾರದ ನೈಜ ಸ್ಥಿತಿ ಮತ್ತು ಇರುವಂತಹ ಸವಾಲುಗಳು, ಸಮಸ್ಯೆಗಳನ್ನು ಹೇಳ್ಕೊಳ್ಳಿಲ್ಲ. ಹೀಗಾಗಿ ನಿರ್ಲಕ್ಷ್ಯ ತಂದಿಂದು ಕ್ರಮಾಗಿದೆ. ಅದೇ ರೀತಿ ಬರ ನಾನು ಹೇಳ್ತೀನಿ, ಯು ಪಿ ಎ ಸರ್ಕಾರ ಇದ್ದಾಗ ಎಂಟು ತಿಂಗಳು ಹತ್ತು ತಿಂಗಳ ನಂತರ ಪರಿಹಾರ ತೆಗೆದು ನೋಡುತ್ತೆ. ಮುಖ್ಯ ಆದಲ್ಲ, ಇವತ್ತು ಜನರು ಸದ್ಯಕ್ಕೆ ಸಂಕಷ್ಟದಲ್ಲಿದ್ದಾರೆ. ಸದ್ಯದಲ್ಲಿ ಸಂಕಷ್ಟವನ್ನು ನಿವಾರಣೆ ಮಾಡುವಂಥದ್ದು ರಾಜ್ಯ ಸರ್ಕಾರದ ಕರ್ತವ್ಯ. ತಮ್ಮ ಬೊಕ್ಸ್ನಿಂದ ಹಣ ತೆಗೆದು ರೈತರಿಗೆ ಪರಿಹಾರ, ಕುಡಿಯೋ ನೀರು, ಮೇವು ಮತ್ತು ಕೈಗೆ ಕೆಲಸ ಇಷ್ಟು ಕೊಡುವಂಥದ್ದು ರಾಜ್ಯ ಸರ್ಕಾರದ. ಹಿಂದಿನೆಲ್ಲ ಸರ್ಕಾರಗಳು ಮಾಡ್ಕೊಂಡು ಬಂದಿದ್ದಾರೆ. ನಾವು ಪ್ರವಾಹ ಬಂದಾಗ ನಾವೇನು ಕಾಯಲಿಲ್ಲ, ಕೂಡಲೇ ನಾವು ಬಿಡುಗಡೆ ಮಾಡಿ ಹದಿನೇಳು ಲಕ್ಷ ಜನರಿಗೆ ಎರಡು ಪಟ್ಟು ಕೇಂದ್ರ ಸರ್ಕಾರ ಏನು ಕೊಟ್ಟು ಎರಡು ಪಟ್ಟು ಕೊಟ್ಟು ನಾವು ರೈತರನ್ನು ಉಳಿಸಿದ್ದೇವೆ. ಆ ಥರದ ಒಂದು ಕೆಲಸ ಮಾಡಬೇಕು. ಇವ್ರಿಗೆ ರೈತರ ಬಗ್ಗೆ ಕಳಕಳಿ ಇಲ್ಲದು ಗೊತ್ತಾಗ್ತದೆ. ರೈತರ ವಿರೋಧಿ, ರೈತರಿಲ್ಲದೇ ನಾವು ಸರ್ಕಾರ ನಡೆಸ್ತೀವಿ ಅನ್ನುವಂಥ ಒಂದು ಭಾವನೆ ಹೋಗಿದೆ. ಸಿಸ್ಟಮ್ ಕೆಲಸ ಮಾಡುವಾಗ ವ್ಯಕ್ತಿ ಪ್ರಶ್ನೆ. ನರೇಂದ್ರ ಮೋದಿ ಅವರ ಕಾಲದಲ್ಲಿ ಯಾವುದೂ ಕೂಡ ಲಾಬಿ ಮಾಡೋ ಅವಶ್ಯಕತೆ ಇಲ್ಲ. ಆಟೋಮೆಟಿಕ್ ಆಗಿ ಸಿಸ್ಟಮ್ಗಳು ಕೆಲಸ ಮಾಡ್ತವೆ ಮತ್ತು ಅಧಿಕಾರಿಗಳು ಕೆಲಸ ಮಾಡ್ತಾರೆ ಮತ್ತು ರಾಜ್ಯ ಮತ್ತು ಕೇಂದ್ರಕ್ಕೆ ಏನು ಸಿಗಬೇಕಲ್ಲ ಸಿಗ್ತದೆ. ಅದು ಕಾಂಗ್ರೆಸ್ ಸ್ಟೈಲು. ಹೋಗ್ಬೇಕು, ಅರ್ಜಿ ಅವ್ರ ಮುಂದೆ ನಿಂದಿರಬೇಕು, ಅರ್ಜಿ ಕೊಡಬೇಕು, ಅದು ಕಾಂಗ್ರೆಸ್ ಸ್ಟೈಲು. ಅದನ್ನೇ ನಾವು ಮಾಡೋಕ್ಕಾಗತ್ತೆ. ಆಟೋಮೆಟಿಕ್ಲಿ ಕೆಲಸ ಆಗುವಾಗ ಈಗ ನಮಗೆ ಮೂರುವರೆ ಸಾವಿರ ಕಿಲೋಮೀಟರ್ ಹೈವೇ ಆಗಿದೆ ಹೈವೇ ಆಗಿದೆ. ಇವರು ಇಡೀ ಅರವತ್ತು ವರ್ಷದಲ್ಲಿ ಮೂರು ಸಾವಿರ ಮಾಡೋಕ್ಕಾಗಿಲ್ಲ, ಐದು ವರ್ಷದಲ್ಲಿ ಮೂರುವರೆ ಸಾವಿರ ಕಿಲೋಮೀಟರ್ ಹೈವೇ ಮಾಡಿದ್ವಿ. ಇನ್ನು ಮೂರು ಸಾವಿರ ಅನುಮೋದನೆ ಆಗಿದೆ. ರೈಲ್ವೆದಲ್ಲಿ ಏಳುವರೆ ಸಾವಿರ ಏಳುವರೆ ಸಾವಿರ ಕಳೆದ ಎರಡು ಬಜೆಟಲ್ಲಿ ಆಗಿದೆ. ಇನ್ನು ಅರ್ಜಿ ಕೊಟ್ಟಿಲ್ಲ. ಪೋರ್ಟ್ಸ್ಗಳು ಡೆವಲಪ್ಮೆಂಟ್ ಆಗ್ತಾ ಇದೆ, ಪೋರ್ಟ್ಸ್ ಮುಂದೆ ಆಗಿದೆ.
ಮೋದಿ ಮುಂದೆ ಗಡಗಡ.
ಮೋದಿ ಮುಂದೆ ನಿಲ್ಲುವಂಥ ಪ್ರಶ್ನೆ ಇಲ್ಲ, ಮೋದಿ ಜೊತೆಗೆ ನಿಲ್ತೀವಿ.
ಸರ್, ಗ್ಯಾರಂಟಿಯನ್ನು ಸರ್, ಇಲ್ಲೇ ಗ್ಯಾರಂಟಿ ಸರಿಯಾಗಿ ಇಂಪ್ಲಿಮೆಂಟ್.
ಇವ್ರು ಎಷ್ಟು ಸ್ಥಾನಕ್ಕೆ ಸ್ಪರ್ಧೆ ಮಾಡ್ತಾರೆ? ಎಷ್ಟು ಸ್ಥಾನಕ್ಕೆ ಸ್ಪರ್ಧೆ ಮಾಡ್ತಾರೆ? ಎರಡ್ನೂರು ಸ್ಥಾನಕ್ಕೆ ಸ್ಪರ್ಧೆ ಮಾಡ್ತಾರೆ. ಮಾತನಾಡೋದು ಐನೂರ ನಲವತ್ಮೂರು ಸ್ಪರ್ಧೆ ಮಾಡುವ ಪಕ್ಷ. ಇವರು ಅಧಿಕಾರಕ್ಕೆ ಬರಕ್ಕೆ ಚಾನ್ಸೇ ಇಲ್ಲ, ಯಾಕಂದ್ರೆ ಸ್ಪರ್ಧೆನೆ ಮಾಡ್ತಾ ಇಲ್ಲ. ಆ ಸ್ಪರ್ಧೆನೆ ಮಾಡದಿರುವಂಥ ಪಕ್ಷ ಇದು. ನಾವು ಒಂದು ಲಕ್ಷ ಕೊಡ್ತೀವಿ, ಎರಡು ಲಕ್ಷ ಕೊಡ್ತೀವಿ ಅಂತಂದ್ರೆ ಜನರಿಗೆ ಮೋಸ ಮಾಡ್ತಾರೆ. ನೀವು ಮೊದಲು ಐನೂರ ನಲವತ್ಮೂರು ಸ್ಪರ್ಧೆ ಮಾಡಿ, ಆಮೇಲೆ ಇಂಥ ಆಶ್ವಾಸನೆ ಕೊಡಿ. ನೀವು ನೀವು ಅಧಿಕಾರಕ್ಕೆ ಬರದೇ ಇರುವಂಥ ಸಂದರ್ಭದಲ್ಲಿ ಆಶ್ವಾಸನೆ. ಈಗ ಡಿ ಎಂ ಕೆ ಅವ್ರು ಅವ್ರದ್ದೊಂದು ಅವ್ರದ್ದೊಂದು ಮ್ಯಾನಿಫೆಸ್ಟೋ ಬೇರೆ, ಟಿ ಎಂ ಸಿದೊಂದು ಮ್ಯಾನಿಫೆಸ್ಟೋ ಬೇರೆ, ಆಪದೊಂದು ಮ್ಯಾನಿಫೆಸ್ಟೋ ಬೇರೆ, ನಿಮ್ದೊಂದು ಮ್ಯಾನಿಫೆಸ್ಟೋ ಬೇರೆ. ಯಾವ ಮ್ಯಾನಿಫೆಸ್ಟೋ ಜನ ಒಪ್ತಾರೆ? ಅದರಿಂದ ಜನರಿಗೆ ಅಪ್ಪಟ ಮೋಸ ಮಾಡ್ತಾ ಇದ್ದಾರೆ ಈ ಗ್ಯಾರಂಟಿಗಳಲ್ಲಿ. ಯಾಕಂದ್ರೆ ಅವ್ರು ಅಧಿಕಾರಕ್ಕೆ ಬರಲ್ಲ ಅಂತ ಗೊತ್ತಿದೆ. ಕೆಲವು ಸ್ಥಾನಗಳನ್ನು ಪಡ್ಕೊಳ್ಳುವಂಥ ಆಸೆಯಿಂದ ಈ ಕೆಲಸ ಮಾಡ್ತಾ ಇದ್ದಾರೆ. ಜನರಿಗೆ ಮೋಸ ಹೋಗಬಾರ್ದು ಅಂತ ನಾನು ಕರಿತೀನಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.